Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ ಧಾರವಾಡ.
ವಿಶ್ವಗುರು ಬಸವಣ್ಣನವರು ಒಬ್ಬ ಮಹಾನ್ ಕ್ರಾಂತಿಕಾರಿ ಎಂದು ಪರಿಗಣಿಸಲಾಗಿದೆ. ಅವರು ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣವರಿದ್ದರು. ಅವರಿಗೆ ತಂದೆ ಮಾದರಸ ಮತ್ತು ತಾಯಿ ಮಾದಲಾಂಬಿಕೆ. ಅವರ ಇಬ್ಬರು ಹೆಂಡರಿದ್ದರು, ಗಂಗಾಂಬಿಕೆ ಮತ್ತು ನೀಲಾಂಬಿಕೆ ಅಂಥೇಳಿ. ಬಸವಣ್ಣನವರು ವಿಶ್ವಗುರು ಒಬ್ಬ ಮಹಾಂತಕ ಮಹಾನ್ ಕ್ರಾಂತಿಕಾರಿ ಎಂದು ಪರಿಗಣಿಸಲಾಗಿದೆ. ಯಾಕಂದ್ರೆ ಅವರು ಬಿಜ್ಜಳ ರಾಜ್ಯದ ಮುಖ್ಯಮಂತ್ರಿಯಾಗಿ ಹನ್ನೆರಡನೇ ಶತಮಾನದಲ್ಲಿ ಭಾರತದಲ್ಲಿ ಅನುಭವ ಮಂಟಪ ಅವ್ರು ಏನು ಮಾಡಿದರು, ಆಧ್ಯಾತ್ಮಿಕ ಪ್ರಜು ಪ್ರಭುತ್ವವನ್ನು ಸ್ಥಾಪಿಸಿದರು ಅವರು. ಅವರ ಕವಿಯ ಕೆಲವು ಕವಿತೆಗಳು ಕನ್ನಡ ಸಾಹಿತ್ಯದ ಭಾಗ ಅಂತಿಕೊಂಡು ಪರಿಗಣಿಸ್ಯಾರ್ರಿ. ಬಸವ ಜಯಂತಿಯನ್ನು ಜನರು ಹತ್ತಿರದ ಬಸವೇಶ್ವರ ದೇವಾಲಯಗಳ ಪ್ರಾರ್ಥನೆ ಮತ್ತು ಆಚರಣೆಗೆ ಭೇಟಿ ನೀಡ್ತಾರೆ. ಲಿಂಗಾಯತ ಸಮಿತಿಗಳ ಜನರು ಈ ಅದ್ಭುತ ದಿನವನ್ನು ಆಚರಿಸಲು ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾರೆ ಮತ್ತು ಎಲ್ಲರೂ ಶುಭಾಶಯ ಮತ್ತು ಸಿಹಿ ವಿನಿಮಯ ಮಾಡ್ಕೋತಾರೆ. ಪ್ರಾರ್ಥನಾ ಮಂದಿರಗಳಲ್ಲಿ ಬಸವಣ್ಣನವರ ಜೀವಂತ ಜೀವನದ ಕುರಿತು ಉಪನ್ಯಾಸಗಳನ್ನು ನಡೆಸ್ತಾರೆ. ಬಸವಣ್ಣನವರ ಬೋಧನೆಗಳನ್ನು ಸ್ಮರಿಸಲಾಗ್ತದೆ. ಅನೇಕ ಭಕ್ತರು ಕೂಡಲ ಸಂಗಮಕ್ಕೆ ಭೇಟಿ ನೀಡ್ತಾರೆ. ಅಲ್ಲಿ ಯಾಕಪ್ಪ ಅಂದ್ರೆ ಬಸವಣ್ಣನವರು ಅಲ್ಲಿ ಐಕ್ಯ ಆಗ್ತಾರೆ. ಏನು ಈ ಹಬ್ಬವನ್ನು ಹೆಚ್ಚಾಗಿ Karnataka ದಲ್ಲಿರೋ ಬಸವೇಶ್ವರ ದೇವಾಲಯದಲ್ಲಿ ಆಚರಿಸಲಾಗ್ತದೆ. ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಧಾರವಾಡದೊಳಗೆ ನಮ್ಮ ಎಲ್ಲ ತಾಂತ್ರಿಕ ಮತ್ತು ಅಧಿಕಾರಿ ಸಿಬ್ಬಂದಿ ವರ್ಗದವರು ಎಲ್ಲರೂ ಸೇರಿಕೊಂಡು ಇವತ್ತಿನ ದಿವಸ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬಸವಣ್ಣನವರ ಜಯಂತಿಯನ್ನು ನಾವು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ ಅಂತೇಳಿ ನಾನು.